ಒಬ್ಬ ವ್ಯಕ್ತಿ ಕ್ರಿಟಿಕಲ್ ಅಂತ ಹೇಳಿ ಮನೇಲಿ ಹೇಗ್ ಗೊತ್ತಾಗುತ್ತೆ, ಹೇಗ್ ಕಂಡಿಡಿಬೇಕು? ಯಾಕಂತ ಹೇಳಿದ್ರೆ ಎಷ್ಟೋ ಸರಿ ಆ, ಕೆಲವೊಂದು ನೋವುಗಳು ಬಂದಾಗ ನಾವು ಇದು ಮಾಮೂಲಿ ಏನೋ ನೋವಿರಬಹುದು, ನೀರ್ ಕುಡಿದ್ರೆ ಸರಿ ಹೋಗುತ್ತೆ ಅಥವಾ ಒಂದು ಪೇನ್ ಕಿಲ್ಲರ್ ತಗೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳಿ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಆದ್ರೆ ನಿಜವಾಗ್ಲೂ ಸಹ ಅವ್ರಿಗೆ ಕ್ರಿಟಿಕಲ್ ಆಗಿದೆ ಅಂತ ಹೇಳಿ ನಮ್ಗೆ ಗೊತ್ತಾಗೋದು ಹೇಗೆ ಡಾಕ್ಟ್ರೆ?
ಓಕೆ, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹಾ.
ಯಾಕಂದರೆ ನಾವು ನನ್ನ ಲಾಸ್ಟ್ ಇಪ್ಪತ್ತೈದು ವರ್ಷದಲ್ಲಿ ಹಲವಾರು ಕೇಸಸ್ಗಳು ನೋಡಿದ್ದೀನಿ.
ಹ್ಮ್
ಏನಾಗುತ್ತೆ ಅಂದರೆ, ರಾತ್ರಿ ಹೊತ್ತು ಏನೋ ಒಂದು ತೊಂದರೆಯಿಂದ ಒಬ್ಬರು ಹೇಳ್ತಾರೆ. ಅವಾಗ ಹೌದಾ, ನೀರು ಕುಡೀರಿ, ಒಂದು ಇದು ಜೆಲುಸಿಲ್ ತಗೊಳ್ಳಿ, ಬೆಳಗ್ಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ಆಯಿತು ಅಂತ ಹೇಳ್ತಾರೆ.
ಹ್ಮ್
ಅಥವಾ ಗಂಡ ಹಾಸ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾರೆ, ವೈಫ್ ಫೋನ್ ಮಾಡಿ ಹೇಳ್ತಾರೆ, ಮಾವನವರು ಯಾಕೋ ಒಂಥರ ಸುಸ್ತಾದಂಗಿದೆ ಅಂತ ಹೇಳಿ. ಹೌದಾ, ಗ್ಲೂಕೋಸ್ ನೀರು ಕುಡಿಸಿ, ಸಾಯಂಕಾಲ ಬಂದ್ಮೇಲೆ ಕರ್ಕೊಂಡು ಹೋದ್ರಾಯ್ತು. ಇವೆಲ್ಲ ಇದನ್ನ ನಾವು ನೋಡ್ತಾ ಇರೋ ವಿಷಯಗಳು.
ಹ್ಮ್ ಹ್ಮ್
ಬಟ್ ಯಾವುದನ್ನ ನಾವು ಸೀರಿಯಸ್ ಆಗಿ ತಗೋಬೇಕು, ಯಾವುದನ್ನ ಸೀರಿಯಸ್ ಆಗಿ ತಗೊಳ್ಬಾರ್ದು, ಅದನ್ನ ತೊ ಅದನ್ನ ನಮಗೆ ಆ ಥರ ಸಂದೇಹ ಬಂದಾಗ ನೆಕ್ಸ್ಟ್ ಏನು ಮಾಡಬೇಕು, ಅದು ಬಹಳ ಒಳ್ಳೆ ಪ್ರಶ್ನೆ ಇದು ನೀವು ಕೇಳಿದ್ದು. ಈಗ ಸಿಂಪಲ್ ಆಗಿ ನಾವು ಹೇಳೋಣ, ಯಾವುದೇ ಒಂದು ವ್ಯಕ್ತಿ ಓಕೆ ಎಚ್ಚರ ಇರುವಂತಹ ಸಮಯದಲ್ಲಿ ಮಂಪರು ಬರ್ತಾ ಇದ್ರೆ ಓಕೆ, ಇದು ಒಳ್ಳೆ ಸಂಗತಿ ಅಲ್ಲ.
ಹ್ಮ್
ಓಕೆ, ಯಾಕಂದರೆ ಈಗ ದಿನನಿತ್ಯ ನಾವು ನೋಡ್ತೀವಿ, ಮನೆ ಈಗ ಮನೆಯಲ್ಲಿ ರಿಟೈರ್ಡ್ ಆಗಿರೋರು ಇದ್ರೂ ಕೂಡ ಅವ್ರದ್ದೊಂದು ಟೈಮ್ ಅಂತ ಇರುತ್ತೆ. ಅವ್ರು ಇಷ್ಟು ಗಂಟೆಗೆ ಹೇಳ್ತಾರೆ, ಓಕೆ ಇಷ್ಟು ಗಂಟೆಗೆ ವಾಕಿಂಗ್ ಅಂತ ಹೋಗ್ತಾರೆ, ಇಷ್ಟು ಇದು ಮಾಡ್ತಾರೆ, ಏನೋ ಈ ಗಂಟೆ ತಿಂಡಿ ತಿಂತಾರೆ, ಮಧ್ಯಾಹ್ನ ಇಷ್ಟು ಮಲಗ್ತಾರೆ, ಇವೆಲ್ಲ ಒಂದು ನಾವು ನೋಡುವಂಥ ವಿಷಯಗಳು.
ಹ್ಮ್
ಬಟ್ ಯಾವುದೋ ಒಂದು ಪ್ಯಾಟರ್ನಿಗೆ ಸೆಟ್ ಆಗ್ತಿಲ್ಲ. ಓಕೆ, ತಿಂಡಿ ತಿಂದು ಹೋಗಿ ಮಲಗಿದವರು ಎದ್ದರೆ ಎಚ್ಚರ ಆಗ್ತಿಲ್ಲ, ನಾವು ಏಳ್ಸಕ್ಕೆ ಹೋಗ್ತಾ ಇದ್ದೀವಿ, ಎಚ್ಚರ ಆಗ್ತಿಲ್ಲ.
ಹೌದು ಹೌದು ಹ್ಮ್
ಓಕೆ, ಇದು ನಾವು ಅಷ್ಟು ಲೈಟಾಗಿ ತಗೊಳ್ಳುವಂಥ ವಿಷಯ ಅಲ್ಲ. ಯಾಕಂದರೆ ಇದು ರಾತ್ರಿ ಸೆಕೆಂಡ್ ಶೋ ಪಿಕ್ಚರ್ ನೋಡಿ ಮಲಗಿರೋದ್ರಿಂದ ಅಷ್ಟು ಸಹಜವಾಗಿರ್ಬೋದು, ಇಲ್ಲಾಂದರೆ ಅಟ್ the same time ವಿಷ ತಗೊಂಡಿರ್ಬೋದು, ಸ್ಟ್ರೋಕ್ ಆಗಿರ್ಬೋದು, ಫಿಟ್ಸ್ ಬಂದಿರ್ಬೋದು, ಎಷ್ಟು ಸೀರಿಯಸ್ ಕಂಡೀಷನ್ಗಳಿಂದನೂ ಇರ್ಬೋದು.
ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಹ್ಮ್
ಓಕೆ, ಇದು ನಾವು ಅವಾಗ ಏನಾಗುತ್ತೆ ಅಂದರೆ ಎಚ್ಚರ ಆಗದಿದ್ದಾಗ ನಾವು ಅದನ್ನು ಸೀರಿಯಸ್ ಆಗಿ ತಗೊಳ್ಬೇಕಾಗತ್ತೆ.
ಹ್ಮ್
ಓಕೆ, ಇದು ನಾನು ಬಹಳಷ್ಟು ಕೇಸಸ್ಸು ನೋಡಿಬಿಟ್ಟಿದ್ದೀನಿ. ಓಕೆ, ಏನೋ ರಾತ್ರಿ ಎಕ್ಸಾಮ್ ಟೈಮಪ್ಪ, ಕಂಬೈನ್ಡ್ ಸ್ಟಡಿ ಮಾಡ್ತಿದ್ರು, ರಾತ್ರಿ ಎರಡು ಗಂಟೆ ತನಕ ಓದ್ತಾ ಇದ್ದ, ಮಲಗಲಿ ಬಿಡು ಅಂತ ನಾವು ಇದು ಮಾಡ್ತೀವಿ. ಅಲ್ಲಿ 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 ಬೇರೆ ಏನೋ ವಿಷಯ ನಡೆದು ಬಿಟ್ಟಿರುತ್ತೆ, ಪಾಪ ಎಕ್ಸಾಮ್ ಟೆನ್ಷನ್ ತಡ್ಕೊಳ್ಳಾರ್ದೇನೆ ಹುಡುಗ ಏನೋ ತೊಗೊಂಡು ಮಲ್ಕೊಂಡ್ಬಿಟ್ಟಿರ್ತಾನೆ.
ಅಯ್ಯೋ.
ಯಾಕಂದರೆ ಇದು ಭಯ ಪಡುವಂಥ ವಿಷಯ ಅಲ್ಲ, ಇದು ಒಂದು ನಮಗೆ ಎಜುಕೇಷನ್ ಆಗಬೇಕು ಜನಸಾಮಾನ್ಯರಲ್ಲಿ.
ಹ್ಮ್ ಹ್ಮ್
ಹೆದರೋದೊಂದು ವಿಷಯ, ಬಟ್ ಏನಂದರೆ ಅರಿತುಕೊಂಡು ಯಾವ ಟೈಮಲ್ಲಿ ನಾವು ನಾವು ಹೆಲ್ಪ್ ತೊಗೋಬೇಕು ಹಾಸ್ಪಿಟಲ್ದ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗಬೇಕು. ಮತ್ತು ಚೆನ್ನಾಗೇ ಓಡಾಡ್ಕೊಂಡಿರ್ತಾರೆ, ಸಡನ್ನಾಗಿ ಒಂದು ಕೈ ಎತ್ತಲಿಕ್ಕಾಗೋದಿಲ್ಲ, ಧ್ವನಿ ಬರ್ತಾ ಇಲ್ಲ, ನಾಲಿಗೆ ಇದಾಗ್ಬಿಟ್ಟಿದೆ, ಕೈ ಕಾಲಲ್ಲಿ ಶಕ್ತಿ ಕಡಿಮೆ, ಇಮಿಡಿಯೇಟ್ ಒಂದೇ ಸಮಯ ಆಗ್ಬಿಟ್ಟಿದೆ, that is an emergency.
ಹ್ಮ್ ಹ್ಮ್. ಹ್ಮ್. Okay, so ಅವಾಗ ನಾವು ಇಮಿಡಿಯೇಟ್ ಆಸ್ಪತ್ರೆ ಕರ್ಕೊಂಡು ಬರ್ಬೇಕು.
ಯಾವಾಗ ಇಮಿಡಿಯೇಟಾಗಿ ಕ ಹಾಸ್ಪಿಟ್ಲಿಗೆ ಕರ್ಕೊಂಡು ಬರಬೇಕಾಗುತ್ತೆ.
ಹ್ಮ್
ಅಫ್ಕೋರ್ಸ್ ಫಿಟ್ಸ್ ಬಂದರೆ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲೇಬೇಕು.
ಹ್ಮ್
ಒಂದು ಮುಖ್ಯವಾಗಿ ನಿಮ್ಮ ಒಂದು ಥ್ರೂ ನಾನು ಜನಸಾಮಾನ್ಯರಲ್ಲಿ ಏನು ಹೇಳಿ ಬಯಸ್ತೀನಿ ಅಂದರೆ, ಫಿಟ್ಸ್ ಬಂದಾಗ ಕೀಚನ್ ಕೊಡೋದು, ಚಪ್ಪಲಿ ಕೊಡೋದು, ದಯವಿಟ್ಟು ಇದನ್ನು ಏನೂ ಮಾಡ್ಲಿಕ್ಕೆ ಹೋಗಬೇಡಿ.
ಹಾ,
ಇದರಿಂದ ಇದರಲ್ಲಿ ಯಾವುದೇ ವೈಜ್ಞಾನಿಕ ತಳಹದಿ ಇಲ್ಲ. ಏನೋ ಒಂದು ಹಳೆ ಕಾಲದಿಂದ ಬಂದಂಥ ಇದು.
ಮತ್ತೆ ನೀರ್ ಕುಡಿಸ್ಬಿಡ್ತಾರಲ್ಲ ಡಾಕ್ಟರ್.
ಹೌದು, ಅದು ಅದು ದೊಡ್ಡ ತಪ್ಪು.
ಹ್ಮ್
ಯಾಕಂತಂದರೆ ನೋಡಿ, ಅನ್ನನಾಳ ಮತ್ತು ಶ್ವಾಸನಾಳ ಬಂದು ಇಲ್ಲಿ ಒಂದು ಕಡೆ ಕೂತ್ಕೊಳ್ಳುತ್ತೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಜ್ಞಾನ ಇಲ್ಲದಿದ್ದಾಗ ಅನ್ನನಾಳ ಶ್ವಾಸನಾಳದ ಪಕ್ಕ ಪಕ್ಕ ಇರೋದ್ರಿಂದ ಅದ್ರದ್ದು ಏನು ಪ್ರೊಟೆಕ್ಷನ್ ಇದೆ ಅದು ಹೊರಟೋಗ್ಬಿಡುತ್ತೆ.
ಹಾ
ನಾವು ಬಲವಂತವಾಗಿ ಏನೋ ನೀರು ಕುಡಿಸ್ಲಿಕ್ಕೆ ಹೋದರೆ ಅದು ಹೊಟ್ಟೆಗೆ ಹೋಗೋ ಬದಲು ಲಂಗ್ಸ್ಗೆ ಹೋಗ್ಬಿಡುತ್ತೆ.
ಓ
ನಾವಾಗ ನಾವೇ ನಾವು ನಾವು ಪೇಷಂಟಿಗೆ ನಾವು ತೊಂದರೆ ಮಾಡಾಗ. ಈಗ ನಾವು ಉಸಿರಾಡ್ಬೇಕಾದ್ರೆ ನಮಗೂ ಗೊತ್ತು ನಾವು ಯಾವ ರೀತಿ ಉಸಿರಾಡ್ತೀವಿ ಅಂದ್ರೆ, ಒಂದು ಮೊತ್ತ ಅಂದರೆ ಒಂದು ನಿಮಿಷಕ್ಕೆ ಒಬ್ಬ ಮನುಷ್ಯ ಹದಿನಾರರಿಂದ ಹದಿನೆಂಟು ಸರಿ ಉಸಿರಾಡ್ತಾನೆ.
ಹ್ಮ್ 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 ಹ್ಮ್
ಆತಂಕ ಆದಾಗ ಅಥವಾ ಜ್ವರ ಬಂದಾಗ ಅಥವಾ ಏನೋ ಓಡಿದಾಗ ಜಾಸ್ತಿ ಆಗುತ್ತೆ, ಇಪ್ಪತ್ತೈದು ಮೂವತ್ತು ಮೂವತ್ತೈದು ಸರಿ ಉಸಿರಾಡ್ತೀವಿ, ಅದು ಕೂಡಲೇ ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ಯಾರು ಒಂದೇ ಸಮನೆ ಇಪ್ಪತ್ತೈದಕ್ಕಿಂತ ಮೇಲೆ ಉಸಿರಾಟ ಆಡ್ತಾನೇ ಇರ್ತಾರೋ ಅದು ಒಳ್ಳೇದಲ್ಲ, ಅದು ಲಂಗ್ಸಲ್ಲಿ ಏನೋ ತೊಂದರೆ ಇದೆ ಅಂತ. ಅದರ ಜೊತೆಗೆ ಅವರು ಉಸಿರಾಡಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಅದನ್ನು ನೀವು ನೆಗ್ಲೆಕ್ಟ್ ಮಾಡುವಂಥ ವಿಷಯ ಅಲ್ವೇ ಅಲ್ಲ.
ಆದ್ರೆ ಯಾವ ಸಂದರ್ಭದಲ್ಲಿ ಈ ತರ ಸಮಸ್ಯೆ ಆಗುತ್ತೆ ಡಾಕ್ಟ್ರೆ?
ಇದು ಒಂದು ಲಂಗ್ಸಲ್ಲಿ ಇನ್ಫೆಕ್ಷನ್ ಆದಾಗ, ಅಂದರೆ ನಾವು ನಿಮೋನಿಯಾ ಅಂತ ಕರಿತೀವಿ, ಅದು ಬ್ಯಾಕ್ಟೀರಿಯಾ, ವೈರಸ್, ಹಲವಾರು ಕಾರಣಗಳಿಂದ ಆಗ್ಬೋದು.
ಹ್ಮ್
ಎರಡನೇದು ಹಾರ್ಟ್ ಫೇಲ್ ಆದರೆ, ಓಕೆ, ಹಾರ್ಟ್ ಫೇಲ್ ಆದರೂ ಕೂಡ ಈ ಥರ ಉಸಿರಾಟ ಒಂದು ಮೊತ್ತ ಜಾಸ್ತಿ ಆಗ್ತದೆ, ಆವಾಗ ಉಸಿರಾಡಲಿಕ್ಕೆ ಕಷ್ಟ ಕೂಡ ಆಗ್ತದೆ. ಈಗ ಕಿಡ್ನಿ ಯಾರಿಗೆ ಬಾರ್ಡರ್ ಲೈನ್ ಇರುತ್ತೋ, ಸುಮಾರು ಪೇಷಂಟ್ಸ್ಗಳಿಗೆ ನಾವು ನೋಡ್ತೀವಿ, ಡಯಾಬಿಟಿಕ್ ಪೇಷಂಟ್ಸ್ ಇರ್ತಾರೆ, ಅವರಿಗೆ ಕಿಡ್ನಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡೋದಿಲ್ಲ, ಬಟ್ ಏನೋ ಒಂದು ಒಂದು ಮೊತ್ತದಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅಂಥವ್ರು ಬೈ ಚಾನ್ಸ್ ಏನಾದರೂ ಅತಿಯಾಗಿ ನೀರು ಕುಡಿದ್ರೆ, ಓಕೆ, ಅಥವಾ ಡಯಾಲಿಸಿಸ್ ನೀವು ತಪ್ಪಿಸಿದ್ರೆ ಅವಾಗ ಏನಾಗುತ್ತೆ, ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಆಗ್ಬಿಡುತ್ತೆ, ಆವಾಗ ಉಸಿರಾಡಲಿಕ್ಕೆ ಕಷ್ಟ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಮತ್ತೆ ಸಡನ್ ಕೆಮ್ಮು ಬರುವಂತ ಸಂದರ್ಭದಲ್ಲೂ ಸಹ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ.
ಹೌದು, ಈಗ ಸಡನ್ನಾಗಿ ಕೆಮ್ಮಲಿ ಏನಕ್ಕೆ ಬರ್ತಾ ಇದೆ ಅನ್ನೋದು ಮುಖ್ಯ.
ಹ್ಮ್
ಈಗ ಏನಂತ ಹೇಳಿದ್ರೆ, ಈಗ ನಾವು ಏನೋ ತಿನ್ಬೇಕಾದ್ರೆ ಬೈ ಚಾನ್ಸ್ ನಾನು ನೋಡಿದ್ದೀನಿ, ಒಂದು ಚಿಕ್ಕ ಒಂದು ಕಡಲೆ ಬೀಜದಷ್ಟು ಅಥವಾ ಒಂದು ಕಡಲೆ ಕಾಳು ಅದೇನಾಗುತ್ತೆ, ನಾವು ನುಂಗ್ಬೇಕಾದ್ರೆ ಒಟ್ಟು ಸ್ವಲ್ಪ ಲಂಗ್ಸ್ಗೆ ಹೊಟ್ಟೋಗ್ಬಿಡೋ ಚಾನ್ಸ್ ಇರುತ್ತೆ.
ಆ ಹೊಟ್ಟು ಹಾ
ಆವಾಗ ಏನಾಗುತ್ತೆ, ಅತಿಯಾಗಿ ಕೆಮ್ಮಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ
ಹಾ
ಅಂತ ಇದು ಬರುತ್ತೆ. ಈ ತರ ಸೌಂಡ್ ಬಂದಾಗ ಅದು ಒಳ್ಳೇದಲ್ಲ. ಈಗ
ಅದ್ ಅದ್ ಅದಕ್ಕೆ ಇವಾಗ ಆತರ ಆಗಿದ ತಕ್ಷಣ ನಾವೇನ್ ಮಾಡ್ಬೇಕು ಡಾಕ್ಟ್ರೆ?
ಲಂಗ್ಸ್ ಸರಿ ಇಲ್ಲ ಅಂತ ನೋಡಿ, ದೇಹಕ್ಕೆ ಎಂಟ್ರಿ ಸಿಗೋದೇ ಲಂಗ್ಸ್ ಇಂದ.
ಹಾ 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 ಹಾ
ಓಕೆ, ಎಂಟ್ರಿ ಪಾಯಿಂಟ್ ಅಲ್ಲೇ ಪ್ರಾಬ್ಲಮ್ ಇದೆ ಅಲ್ವಾ?
ಹ್ಮ್ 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 ಹ್ಮ್
ನೀವು ಅವಾಗ ನೀವು ಕರ್ಕೊಂಡು ಹೋಗ್ಲೇಬೇಕು ಡಾಕ್ಟರ್ಸ್ ಹತ್ರ. ಇದು ಇನ್ನೊಂದೇನಂತಂದ್ರೆ ಬರೀ ಉಸಿರಾಟದ ಮೊತ್ತ ಮಾತ್ರ ಅಲ್ಲ, ಅವ್ರು ಹೇಗೆ ಉಸಿರಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್. ಇವಾಗ ನಾವು ನೋಡಿ, ನಾವೆಲ್ಲ ಉಸಿರಾಡ್ತೀವಿ, ನಾವು ಉಸಿರಾಡ್ಬೇಕು ಅಂತ ಅನ್ಕೊಂಡು ಉಸಿರಾಡಲ್ಲ, ಅದು ಸಹಜವಾಗಿ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಈಗ ನಾವು ಮಲ್ಕೊಂಡು ಹೀಗೆ ಉಸಿರಾಡ್ತಾ ಇರ್ತೀವಿ ನೋಡಿ.
ಹ್ಮ್
ಈಗ ಅಕಸ್ಮಾತ್ ಹದಿನೆಂಟು ಹದಿನಾರರಿಂದ ಹದಿನೆಂಟು ಸರಿ ಉಸಿರಾಡ್ತಿರ್ತೀವಿ, ಬಟ್ ಉಸಿರಾಡೋ ಒಂದು ರೀತಿ ಇದೆಯಲ್ಲ, ಅದು ಬದಲಾಗ್ಬಿಡುತ್ತೆ.
ಹ್ಮ್ ಹ್ಮ್
ಹಿಂಗೆ ಉಸಿರು ಮೇಲೆ ಬರುತ್ತೆ ಅಥವಾ
ಹ್ಮ್ ಓಕೆ.
ಹಿಂಗೆ, ಇದು ಒಳ್ಳೇದಲ್ಲ ಇದು. ಅಥವಾ ಉಸಿರಾಡ್ಬೇಕಾದ್ರೆ ಶಬ್ದ ಬರೋದು, ಇದು ಒಳ್ಳೇದಲ್ಲ.
ಹಾ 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 ಹಾ.